ನಮಸ್ಕಾರ ಪ್ರಜಾರಾಜ್ಯ ಕರ್ನಾ ನ್ಯೂಸ್ಗೆ ಸ್ವಾಗತ ನಾನು ಸಭೆ ಮಾಡಿದ್ರಿ ಸರ್ ಇವತ್ತು ಮುಂದಿನ ಎಲೆಕ್ಷನ್ ತಯಾರಿ ಅಥವಾ ಏನು ಸರ್ ಇವತ್ತು ಇದು ಜನರಲ್ ಬಾಡಿ ವರ್ಷದಿಂದ ನಡೆದ ಏನಿದೆ ಸೊ ಇವತ್ತು ಜನರಲ್ ಬಾಡಿ ಮೀಟಿಂಗ್ ಇಲೆಕ್ಷನ್ ಇರೋದು ಮೊದಲ ಫಿಕ್ಸ್ ಮಾಡಿದ್ವಿ ಆ ಪ್ರಕಾರ ಜನರಲ್ ಬಾಡಿ ಎಲ್ಲ ಮುಗಿತ್ತು ಅದರಾಗಿ ವಿಶೇಷವಾಗಿ ಎಲ್ಲರೂ ಬರ್ತಾರೋ ಈ ಸಲ ಇಲೆಕ್ಷನ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿರಿದೆ ಸೊ ಜನರಲ್ ಬಾಡಿ ಸಮಾಧಾನ ಶಾಂತಿ ಮುಗಿತು ಅದು ಒಳ್ಳೇದಾಗಿತ್ತು ಸರ್ ಕೆಲವರು ಕೆಲವು ಡೈರೆಕ್ಟರ್ ಬರಲಿಲ್ಲ ಸರ್ ಕೆಲವು ಡೈರೆಕ್ಟರ್ಗಳು ಬರಲಿಲ್ಲ ಅಲ್ಲ ಇನ್ವೈನ್ ಎಲ್ಲರೂ ಇದೀಗ ಮರ್ತಿ ಲಕ್ಷ್ಮಣ ಸಹೋದರ ಬೆಂಗಳೂರು ಜನ ಹೋಗಿದ್ದಾರೆ ಕಾಣಿತ್ತು ರೀ ಇನ್ನೆಲ್ಲ ಕೆಲವು ಮಂದಿ ಯಾವ ಅನೇಕ ಧಾರಗಳ ಕಾರನಿಂದ ಸೊ ಅದು ಇದು ಜನರಲ್ ಬಾಡಿ ಎಲ್ಲರೂ ಬರೆದಲು ಅಂತಲ ಅಪ್ಡೇಟ್ ಇದ್ದೇ ಇರ್ತಾರೆ ಅದು ಜನರಲ್ ಬಾಡಿ ಸಮಾಜದಲ್ಲಿ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಇಲೆಕ್ಷನ್ ಫಿಕ್ಸ್ ಆಗಿದೆ ಎಲ್ಲ ಕಡೆ ಪ್ರಚಾರ ಮಾಡುತ್ತೆ ಇನ್ನೊಂದು ಕೆಲವೊಂದು ತಾಲೂಕು ಉಳಿದಿದ್ದು ಪುತ್ತೂರು ಬೈಲನ್ನು ನಿಪ್ಪಾನಿ ಅದು ಐದು ಆರು ಇವತ್ತು ಅವನು ಮಾಡಕ್ಕೆ ಮಾಡೋದಿಲ್ಲ ಅಷ್ಟಂದ್ರೆ ಆಲ್ಮೋಸ್ಟ್ ಎಲ್ಲ ತಾಲೂಕು ಈಗ ಕೊಲ್ಲಾಪುರ ಜಿಲ್ಲೆಯಲ್ಲಿ ಮೀಟಿಂಗ್ ಆಗಿತ್ತು ಸರ್ ಒಂದು ಆ ಮೀಟಿಂಗ್ ಏನು ಪರಿಣಾಮ ಆಗ್ತಾ ಇದೆ ಅದು ಬೇರೆ ವಿಚಾರಕ್ಕೆ ಯಾವುದೋ ಒಂದು ಪೂಜೆ ಸ್ವಾಮೀಜಿ ಅವ್ರು ಕರೆದಿದ್ರೆ ಮೀಟಿಂಗ್ ಆಯಿತು ಎಲ್ಲರೂ ನಮ್ಮವ್ರು ಹೋಗಿದ್ರು ಅಲ್ಲ ನಮ್ಮ ಕಡೆ ಇದ್ದವ್ರು ಹೋಗಿದ್ರು ಬೇರೆದವ್ರು ಹೋಗಿದ್ರು ಅಲ್ಲೆಲ್ಲ ಇಲ್ಲಿ ಪ್ರವನ್ನ ಹಾಸ್ಟೆಲ್ ಅದು ಚರ್ಚೆ ಆಯಿತು ಮತ್ತು ಅಲ್ಲಿ ಸಭೆ ಸೇರಿದಾಗ ಪೊಲಿಟಿಕಲ್ ಚರ್ಚೆಗಳು ಮೀಟಿಂಗ್ ಹಾಗೆ ಆಗ್ತವೆ ಅದಕ್ಕೆ ಅಲ್ಲಿ ಬಂದಂಥವ್ರು ಮತ್ತು ನಾವು ಅನ್ನ ತಂದ್ರಲ್ಲಿ ಮಾಧ್ಯ ದೊಡ್ಡದವ್ರು ಎಲ್ಲರೂ ಕೂಡ ಅಧ್ಯಕ್ಷರು ಎಲ್ಲ ಒಂದು ಮೀಟಿಂಗ್ ಮಾಡ್ತಾರೆ ಮೀಟಿಂಗ್ ಮಾಡಿ ಮುಂದೆ ಏನು ಮಾಡ್ತಾ ಇರ್ತೀವಿ ಅದಕ್ಕೆ ಹೇಗಾಗಲಿ ಸಮಾಧಾನಿ ಶಾಂತಲಿ ಎಲೆಕ್ಷನ್ ಆಗ್ತದೆ ಒಂದು ಎರಡು ಮೂರು ತಾಲೂಕು ಎಲೆಕ್ಷನ್ ಆದರೂ ಆಗ್ಬೋದು ಅಂತ ಲೆಕ್ಕದಾಗ ಅದ ರೀ ಎಲ್ಲನೂ ಅನ್ನಪೋಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಯಾವಾಗೋದ್ರೆಲ್ಲ ಅವ್ನು ಚುನಾವಣೆ ಮಾಡ್ತಾರೆ ಭಾಳ ಮಂದಿ ತಯಾರಾಗಿ ಬಹಳ ಮಂದಿ ಆಗೋದು ಕಷ್ಟ ಅಂತ ಆಗಿದ್ದರೆ ಕೆಲವೊಂದು ಕಡೆ ಈ ಚುನಾವಣೆ ಜೋರಾಗಿ ಆಗ್ಬೋದು ರೀ ನೀವು ಅಂದಂಗ ಈಗೆಲ್ಲರೂ ನಿರ್ಬೇಕು ಆಸೆ ಆಗಿದೆ ಕೆಲವೊಂದು ಕಡೆ ಸಮಾಧಾನ ನಿರ್ಲಕ್ಷಣೆ ಕೆಲವೊಂದು ಕಡೆ ನಾಲ್ಕು ವಾಸ್ತಿನ ಕ್ಷಣ ಆಗೋದು ಕೆಲವೊಂದು ಕಡೆ ಜೋರಾಗಿ ಆಗ್ಬೋದು ಮತ್ತು ಎಲ್ಲರೂ ಈಗ ಡಿಶೇಷ್ ಆಗಿ ನಿಲ್ಬೇಕಂತ ನೋಡಿ ನೀವು ನೋಡುತ್ತೀರ ನಮ್ಮೆಲೆಗಳು ಚೆನ್ನಿರುಗಳು ಬೇರೆ ಬೇರೆ ಎಲ್ಲ ಗಳು ಎಲ್ಲ ಬರ್ಬೇಕಂತಾರೆ ಆದ್ರೆ ನಮ್ಮದು ಏನಲ್ಲ ರೀ ಸತೀಶ್ ಜಾರಕಿಹೊಳಿ ಅವರು ಲೀಡರ್ಶಿಪ್ ಇರ್ಬೋದು ಪ್ರಭಾಕರ್ ಕೋರೆ ಅವ್ರಿರ್ಬೋದು ಲಕ್ಷ್ಮಣ್ ಸೌದಿ ಅವ್ರಿಗಿರ್ಬೋದು ರಮೇಶ್ ಜಾರಕಿಹೊಳಿ ಅವರು ಅನ್ನಕರ್ ಜೆ ಇದೆಲ್ಲ ಒಂದು ಗುಲ್ ಪ್ಯಾಕೇಜ್ ಏನು ನಾವು ಮೊದಲಿಂದ ಒಂದು ಟೀಮ್ ಮಾಡಿದ್ವಿ ಅದೇ ಟೀಮ್ ಪ್ರಕಾರ ಹೊಂದಿತ್ತು ಆ ಟೀಮಲ್ಲಿ ಏನೂ ಜಿಲ್ಲಾ ಇಲ್ಲ ವ್ಯತ್ಯಾಸ ಇಲ್ಲ ಎಲ್ಲರೂ ಕೂಡ ಮಾಡ್ತಾರೆ ಡೈರೆಕ್ಟರ್ ನೀವು ಅಂತ ಹೇಳ್ತಾರೆ ಸತೀಶ್ ಜಾರಕಿ ಅವರು ಮತ್ತು ನಿರ್ಮಾಪಕರು ಜೊಲ್ಲೆ ಅವರು ಮತ್ತು ನೀವು ಅಂತ ಹೇಳ್ತಾರೆ ಅಲ್ಲ ಈವತ್ತು ಎಲ್ಲದರ ಎಲೆಕ್ಟ್ ಡೈರೆಕ್ಟರ್ ನಾವು ಬರೇ ಆಕ್ಟರ್ ಅವರೇ ಹೇಳ್ತಾರೆ ಆಕ್ಟಿಂಗ್ ಮಾಡ್ಕೊಂಡು ಹೋಗ್ತೀ ಅದೇ ಮನೇಷ್ ಸಂಕೇಶನ ಮುಖ್ಯದಾಗಿ ಸ್ಟೇಟ್ಮೆಂಟ್ ಇತ್ತಲ್ಲ ಹೇಳಿದ್ರೆ ಏನಿಲ್ಲ ಎಲ್ಲರೂ ಡೈರೆಕ್ಟರ್ ಎಲ್ಲರೂ ಪ್ರೊಡ್ಯೂಸರ್ ಎಲ್ಲರೂ ಆಕ್ಟರ್ ಇದಾರೆ ಎಲ್ಲರೂ ಕೂಡ ಮಾಡತ್ತಿರಿ ಬಟ್ ಎಲ್ಲ ಡಿ ಸಿ ಬ್ಯಾಂಕ್ ನೋಡಿದಂಗೆ ದೊಡ್ಡ ಬ್ಯಾಂಕ್ ಐತೆ ಮುಂದಿನ ನಿಮ್ದಾಗ ಇನ್ನೂ ಬ್ಯಾಂಕ್ ಗಟ್ಟಿಯಾಗಿರೋದು ರೈತರಿಗೆ ಗ್ರಾಹಕರಿಗೆ ನೌಕರಸ್ಗೆ ಎಲ್ಲರಿಗೂ ಏನು ಒಳ್ಳೇದು ಮಾಡೋಕೆ ಮಾಡ್ತೀವಿ ತುಂಬಾ ಅಪಪ್ರಚಾರಕ್ಕೋ ರಾಜಕೀಯ ಏನಾರು ಮಾತಾಡ್ತಾರೆ ಅವ್ರಿಗೇನು ನಾವು ಬಾಯ್ ಮುಚ್ಚೋಕೆ ಆಗೋದಿಲ್ಲ ಅದ್ರ ನಡುವೆ ಒಟ್ಟು ಬ್ಯಾಂಕ್ ಚಲೋ ಐತೆ ಮುಂದೂ ಚಲೋ ನಡೀತದೆ ಇಲ್ಲ ನೋಡಿ ಈಗ ಈ ಕೋಆಪರೇಟಿವ್ ಯಾವುದೇ ಚುನಾವಣೆ ರಾಜ್ಯದಲ್ಲಿರಲಿ ಅಥವಾ ಜಿಲ್ಲೆಯಲ್ಲಿ ಯಾವುದೇ ಕೋಆಪರೇಟಿವ್ ಚುನಾವಣೆ ಪಕ್ಷ ಅಂದರೆ ಪಕ್ಷದ ಮ್ಯಾಗೆ ಆಗಲಿಲ್ಲ ಪಕ್ಷಾತೀತವಾಗಿ ಜಾತ್ಯತೀತ ನೀರಿಕೆ ಚುನಾವಣೆ ಮಾಡ್ತಿತ್ತು ಬೆಳಗಾವದಲ್ಲಿ ಭಾಳ ವರ್ಷ ನೋಡಿದಿರಿ ಇಲ್ಲೆಲ್ಲ ಕಾಂಗ್ರೆಸ್ ಬಿ ಜೆ ಬಿ ಜೆ ಪಿ ಜೆ ಡಿ ಎಸ್ ಎಮ್ ಇ ಎಸ್ ಎಲ್ಲರೂ ಕೂಡ ಚುನಾವಣೆ ಮಾಡ್ತಿತ್ತು ಇದು ಸೆರವನ್ನು ಹಂಗೆ ಮಾಡ್ತಾರೆ ಸರ್ ಒಂಬತ್ತು ಗೋಕಾಕಲ್ಲಿ ಒಂಬತ್ತು ಪಿ ಕೆ ಪಿ ಎಸ್ಗಳು ನಕಲಿ ಇದೆ ಅಂತೇಳಿ ಇವತ್ತು ಮಾಂತೇಶ್ ಕಡಾಡಿ ಅವರು ದೂರು ಕೊಟ್ಟಿದ್ದಾರೆ ಸರ್ ಒಂಬತ್ತು ಸಂಘಗಳು ನಕಲಿ ಇದೆ ಒಂಬತ್ತು ಗ್ರಾಮಗಳಿರ್ತಕ್ಕಂಥ ವ್ಯವಹಾರ ಆಗಿಲ್ಲ ಅಂತ ಹಿಂಗೆ ಹೇಳ್ತಾರೆ ಗೋಸ್ಕರ ಬರೀ ಎಲೆಕ್ಷನ್ಗೋಸ್ಕರ ಸೊಸೈಟಿ ನಕಲಿ ಮಾಡಕ್ ಆಗುದಿಲ್ಲ ಯಾಕಂದ್ರೆ ಎ ಆರ್ ಎಲ್ಲ ಪರ್ಮಿಷನ್ ಕೊಟ್ಟು ಸೊಸೈಟಿ ಮಾಡಿರ್ತಾರ ಬ್ಯಾಂಕ್ ಜೊತೆ ವ್ಯವಹಾರ ಆಗಿರ್ತದೆ ಬ್ಯಾಂಕ್ ವ್ಯವಹಾರ ಮಾಡಕ್ಕೆ ಕಡಿಮೆ ಅವ್ರು ಆಗಿರ್ಬೋದು ಅಂದ್ರೆ ವ್ಯವಹಾರ ಸರಿ ಆಗಲಿ ಹಿಂಗಿರ್ಬೋದು ಎಲ್ಲಕ್ಕೂ ವೋಟಿಂಗ್ ಎಲಿಜಿಬಲ್ ಇದೇ ಆಗ್ತದೆ ಆತರ ಆಗಿಲ್ಲ ನಮ್ ಗಮನಕ್ಕೆ ಒಂಬತ್ತು ಗ್ರಾಮಗಳ ಹಾಕಿ ಅವರು ಒಂದು ದೂರು ಕೊಟ್ಟಿದ್ದಾರೆ ಅದನ್ನ ಏನಿದ್ರೆ ಎ ಆರ್ ಒ ಮತ್ತು ಚೆಕ್ ಮಾಡ್ತಾರೆ ಸರಿ ಇದು ತಪ್ಪು ನೋಡ್ತಾರೆ ಈಗ ಕೆಲವೊಂದಿಗೆ ಮಾಡ್ಬೋದ್ರೆ ಆಮೇಲೆ ಸರಿ ಇದು ತಪ್ಪಿದ ಎನ್ಕ್ವೈರಿಮೆಂಟ್ ಮಾಡಿದಾಗ ಗೊತ್ತಾಗ್ತದೆ ಸರಿ ಸಿ ಬ್ಯಾಂಕ್ ಎಲೆಕ್ಷನ್ ಬಂದ್ರೆ ಕೆಲವೊಂದಿಷ್ಟು ಜನ ದುಡ್ಡಿನ ಮೇಲೆ ಮಾಡ್ಬೇಕಂತ ಈಗಾಗಲೇ ಕೆಲವೊಂದಿಷ್ಟು ಆಸೆ ಅವಕಾಶಗಳನ್ನು ಒಂದಾಗತ್ತರ ನೀವು ಈ ಹಿಂದೆ ರೈತರ ಪರವಾಗಿ ಇರುವಂತದಕ್ಕಾಗಿ ಕಾಳಜಿ ತಗೊಂಡು ಮಾಡ್ಕೊಳ್ಬೇಕು ಈಗ ಡಿಸಿಸಿ ಬ್ಯಾಂಕ್ ಅಲ್ಲಿ ದುಡ್ಡು ಜಾಸ್ತಿ ಇದೆ ಅನ್ನುವಂತ ಕಾರಣಕ್ಕಾಗಿ ಉತ್ತರ ಆಗ್ತಾ ಇದೆ ಅಥವಾ ಕಂಟ್ರೋಲ್ ತೆಗೆದುಕೊಳ್ಳೋದಕ್ಕೆ ನೋಡಿ ಈಗ ಯಾವಾಗ ಚುನಾವಣೆ ನಾವು ನೋಡಿರ್ಬೋದು ದುಡ್ಡಿನಾಗೆ ಎಲ್ಲ ಚುನಾವಣೆ ಆಗೋದು ಕಟ್ಟಿ ಯಾಕಂದರೆ ಒಂದು ಸಂಘಟನೆ ಇರಬೇಕು ಜನರ ಪ್ರೀತಿ ಇರಬೇಕು ವಿಶ್ವಾಸ ಇರಬೇಕು ಅವ್ರನ್ನಾಗ ತಾಲೂಕಿನ ಜನರ ನಂಬಿಕೆ ಇರಬೇಕು ದುಡ್ಡು ದುಡ್ಡಿದ್ದವ್ರು ಎಲ್ಲರೂ ನಿಮಗೆ ಎಲ್ಲರೂ ದುಡ್ಡಿದ್ದರು ಡೈರೆಕ್ಟ್ ಆಗ್ತಿದ್ರು ಎಮ್ ಎಲ್ ಎ ಆಗ್ತಾರೆ ಎಂ ಪಿ ಆಗ್ತಾರೆ ಡ್ಯೂಟಿಗಿಂದ ಈ ಮಾತನ್ನ ಒಪ್ಪತ್ತ ಆಗೋದಿಲ್ಲ ಡ್ಯೂಟಿನಿಂದ ಆಗುದಿಲ್ಲ ಪೀಟಿ ಆಗ್ತೈತಿ ಕೆಲವೊಂದು ಕೆಲವೊಂದ್ರೆ ಎನ್ವೈರ ದುಡ್ಡು ಕಲ್ಸಿ ಪರಿಸ್ಥಿತಿ ಬರ್ತಿದ್ದು ಎಲ್ಲರೂ ಮಾಡ್ತಾರೆ ಮಾಡ್ತಾರೆ ಅಂತ ದುಡ್ಡು ಕೊಟ್ಟು ಖರೀದಿಗಳಾಗ್ತಾ ಇದಾವೆ ಅಂತ ಹೇಳಿ ಇರೆಲ್ಲ ಕಡಾಡಿಯವರು ಕೂಡ ಆರೋಪ ಮಾಡಿ ಅವ್ರು ಹಂಗಂದ್ರೆ ಓಟೋಸ್ ನಂತರ ಅವಮಾನ ಯಾಕಂದ್ರೆ ಮಾಡಿದಾಗ ಅನಬಾರ ಯಾಕಂದ್ರೆ ನಾವು ಖರೀದಿ ಮಾಡ್ತಾರೆ ಶುದ್ಧ ಉಪಯೋಗ ಮಾಡ್ಬೋದು ಯಾಕಂದ್ರೆ ಮತದಾರರಿಗೆ ಅದು ಅವಮಾನ ಮಾಡಿದಾಗ ಹಂಗೆ ಯಾರೂ ಮತದಾರರು ತಮ್ಮ ಊಟವನ್ನು ತಿಳ್ಕೊಂಡು ಯಾರೂ ಮಾರೋದಿಲ್ಲ ಹಂಗೆ ದಯವಿಟ್ಟು ಅನುಮಾನ ಜಾರಕಿಹೊಳಿ ಅವರು ಹೊರಗಿಂದ ಮಾರ್ಗದರ್ಶನ ಬಿಟ್ಟು ಒಳಗೆ ಡಿ ಸಿ ಸಿ ಬ್ಯಾಂಕಿಗೆ ಒಳಗೆ ಬರಬೇಕು ಅವರು ನಿರ್ದೇಶಕರಾಗಬೇಕು ಅನ್ನುವಂಥದ್ದು ಭಾಳ ಜನ ಸದಸ್ಯರು ಅರ್ಭವಿಂದ ತನಗೆ ಭಾಳ ಮಂದಿ ಬಯಕೆ ಇದೆ ನಾನು ಮೊದಲೇ ಹೇಳಿದ್ರು ನಾನು ಡಿ ಸಿ ಸಿ ಬ್ಯಾಂಕು ಇಲೆಕ್ಷನ್ ನಿಲ್ಲೋದಿಲ್ಲ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಆಗೋದಿಲ್ಲ ಮುಂದಿನ ದಿನಮ ನಾನು ನಿಮ್ಮ ಮೀಡಿಯಾ ಮುಖಾಂತರ ಸ್ಪಷ್ಟವಾಗಿ ಹೇಳ್ತೀನಿ ಯಾಕಂದರೆ ಮುಂದೆ ಬರುವಂಥ ಅಧ್ಯಕ್ಷರು ಉಪಾಧ್ಯಕ್ಷರು ಏನು ಇದ್ದರೂ ಲಿಂಗಾಯ ಸಮಾಜ ಮೀಸಲವಾಗಿರ್ತೀವಿ ಲಿಂಗಾಯ ಸಮಾಜ ಅಧ್ಯಕ್ಷ ಮಾಡ್ತೀವಿ ಉಪಾಧ್ಯಕ್ಷ ಹುದ್ದೆ ಮಾಡ್ತೀವಿ ನಾವು ಯಾರು ನಾವು ಯಾರೂ ಫ್ಯಾಮಿಲಿಯಿಂದ ಅಧ್ಯಕ್ಷರಾಗೋಂಥ ಪ್ರಶ್ನೆ ಬರಬೇಕು ಸರ್ ಈಗ ಹಿರಣ್ಯ ಕೆ ಶಿ ಶುಗರ್ ಫ್ಯಾಕ್ಟ್ರಿ ವಿಚಾರದಲ್ಲಿ ಸರ್ ಕತ್ತಿಯವರು ಮತ್ತು ಎ ಬಿ ಪಾಟೀಲ್ ರ ಇತ್ತೀಚೆಗೆ ಒಂದಾಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತೀವಿ ನಾವು ಒಂದಾಗಿರ್ತೀವಿ ಮತ್ತು ನಮ್ಮ ತಾಲೂಕಿಗೆ ಯಾರೂ ಬರಲಾರ್ದಂಗೆ ನಾವು ನಾಲ್ಕು ದಿಕ್ಕಿಗೆ ಕಾಯ್ತೀವಿ ಅಂತ ಹೇಳಿ ಚೇರ್ಮೆಂಟ್ ಕೊಟ್ಟರೆ ಯಾರು ಅವರು ತಾಲೂಕಿಗೆ ಕೊಟ್ಟಿದ್ರು ಸರ್ ಈಗ ನೋಡಿರಿ ಎಲ್ಲರೂ ಬೆಳಗಾವಿ ಜಿಲ್ಲೆಯವರ ಎಲ್ಲರೂ ಕರ್ನಾಟಕ ರಾಜ್ಯದವರ ಇನ್ನು ಅನ್ನೋ ಶಬ್ದನ ಉಪಯೋಗ ಮಾಡಬಾರ್ದು ಯಾಕೆ ಮಾಡೋ ನನಗೆ ಗೊತ್ತಿಲ್ಲ ರೀ ಸೊ ಈಗ ವೆಂಕೇಶ್ವರ್ ಶುಗರ್ ಫ್ಯಾಕ್ಟ್ರಿನ ಅಣ್ಣಾ ಸರ್ ಗೆಲ್ಲೇ ಪಾಪ ಈಗಾಗಲೇ ನೂರು ಕೋಟಿ ರಾ ದುಡ್ಡು ಇನ್ವೆಸ್ಟ್ ಮಾಡಿ ಏನೋ ಅಪ್ಪನಿಗೌಡು ಕೆಡ್ದಂಥ ಫ್ಯಾಕ್ಟ್ರಿ ಅದನ್ನು ಸರಿ ನಡೆಸಬೇಕು ಉದ್ದೇಶನ ಮಾಡತ್ತಿದ್ದು ಬೋರ್ಡ್ ಆಫ್ ಡೈರೆಕ್ಟ್ರು ಮತ್ತು ಅವರು ವ್ಯತ್ಯಾಸ ಬಂದರೆ ಮೊದಲು ಈ ಕಡೆ ಬಂದರು ಈಗಾಗಲೇ ಮತ್ತೆ ಆ ಕಡೆ ಹೋದ್ರು ಅದಕ್ಕೆ ಅನ್ನ ಸರ್ ಜೊತೆ ಅಂದರೆ ನಾನು ನೂರು ಕೋಟಿ ಹಾಕಿದ್ದೀನಿ ಇನ್ನೂ ಮುನ್ನೂರು ಕೋಟಿ ಹಾಕಬೇಕಾಯಿತು ನಾನು ಹಾಕೋದಿಲ್ಲ ಮತ್ತು ಅವರೇ ನನಸೊಂಡು

ಅದಕ್ಕೆ ನೋಡು ನಾವು ನಾಳೆ ಶಂಕೇಶ್ವರಲ್ಲಿ ನಾನು ಅನ್ನಸರ್ಪೆ ನಮ್ಮ ಬಿ ಜೆ ಪಿ ಮುಖಂಡರ ಜೊತೆ ಎಲೆಕ್ಟ್ರಿಕ್ ಸೊಸೈಟಿ ಸಂಬಂಧಪಟ್ಟ ಒಂದು ಮೀಟಿಂಗ್ ಮಾಡ್ತಾ ಇದ್ದೀವಿ ಅಲ್ಲಿ ಏನೇನು ಚರ್ಚೆ ಆಗ್ತದೆ ನೋಡೋಣ ಮತ್ತು ಜಾರಕಿಹೊಳಿ ಕುಟುಂಬದ ರಾಜಕೀಯ ವ್ಯತ್ಯಾಸ ಮತ್ತೆ ಆರಂಭ ಇದ್ದಾರೆ ಜಿಲ್ಲೆಯಲ್ಲಿ ಇಲ್ಲ ಅವಾಗ ವ್ಯತ್ಯಾಸ ಏನಿಲ್ಲ ನೋಡಿ ಕೆಲವೊಂದು ವಿಚಾರದಾಗ ಭಿನ್ನಾಪ್ರಾಯ ಆಗ್ತಾವೆ ಅವ್ರ ವಿಚಾರ ಬೇರೆ ಅಥ್ತ ನಮ್ಮ ವಿಚಾರ ಬೇರೆ ಅರ್ಥವು ಅದಕ್ಕೋಸ್ಕರ ಮತ್ತು ಇಲೆಕ್ಷನ್ ಇದ್ದಾಗ ಇಲೆಕ್ಷನ್ ಬಂದಾಗ ಎಲೆಕ್ಷನ್ ಇದ್ದಾಗ ವ್ಯತ್ಯಾಸಗಳು ಬಂದ ಬರ್ತಾವೆ ಇಲೆಕ್ಷನ್ ಮುಗಿದ ನಂತರ ಮತ್ತೆಲ್ಲರೂ ಕೂಡಿ ಇರುವಂಥ ಪ್ರಸಂಗ ಬರ್ಬೋದು ಅದಕ್ಕೆ ಭಿನ್ನಾಭ್ರಾಯ ಬರ್ತಾವೆ ಹಂತದನ್ನು ಭಾಳ ಜೋಸ್ಟ್ ಮಾಡ್ಕೊಂಡು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ ಆಗುದಿಲ್ಲ ಯಾರು ಅಪೇಕ್ಷೆ ಈಗ ನಾವೆಲ್ಲರೂ ಕೆಲವೊಂದು ಹಿಂಗೆ ಮಾಡಿದೇವ್ರಿ ಈ ಖಾನಾಪುರ ಪುರ ಅರೇಂಜ್ ಮಾಡ್ಲಾದ್ ಅನೌನ್ಸ್ ಮಾಡಿದೆ ಉಳಿದ ಕಡೆ ಎಲ್ಲಾನು ಎಲ್ಲ ಸ್ಟಡಿ ಮಾಡತ್ತೀವಿ ಇರ್ಬೋದು ಹೋಗುದು ಬೈಲೊಂಗ್ಲಿ ಹೋಗೋಲ್ಲ ಮತ್ತೆ ದೊಡ್ಡಗೋಡ್ತಾರ ನಾವೆಲ್ಲರೂ ಚರ್ಚೆ ಮಾಡಿ ಸೆಪ್ಟೆಂಬರ್ದಾಗ ಕ್ಯಾಂಡಿಡೇಟ್ ಫೈನಲ್ ಮಾಡ್ತೇವೆ ಚಿತ್ತೂರು ಬೈಲೊಂಗ್ಳು ಕೆಲವೊಂದು ಗೋಕಾಕ್ ಮೂಡುಗಿಗಿ ಸೆಪ್ಟೆಂಬರ್ ಈಗ ರೀ ನಿಲ್ಲುದಲ್ರಿ ಬೇರೆ ಯಾರು ನಿಲ್ತಾರ ಇನ್ನೊಂದ್ರೆ ಗೊತ್ತಿಲ್ಲ ಗೊತ್ತಿಹಳ್ಳಿ ಹೆಸರು ಕೂಡ ಕೇಳಿ ಬರ್ತಾ ಇದೆ ಮೀಡಿಯಾದಾಗೂ ನಾನು ರೀ ರಾಹುಲ್ ಅವ್ರು ಬಳಕೆ ಸ್ಪರ್ಧೆ ಅಂತ ಇನ್ನೊಬ್ರು ಮತ್ತೊಂದು ಕಡೆ ಸ್ಪರ್ಧೆ ಮಾಡ್ತಾರೆ ಮೀಡ್ಯಾದಾಗ ನೋಡ್ತಾ ಇದ್ದೀವಿ ಇದರ ಬಗ್ಗೆ ಇನ್ನೊಂದ್ಸಲ ಮತ್ತೆ ಸತೀಶ್ ಅವರು ನಾವು ರಮೇಶ್ ಕರ್ಕೊಂಡು ಚರ್ಚೆ ಮಾಡಿದಾಗ ಯಾವ್ದು ಅನ್ನೋದು ಫೈನಲ್ ಬಂದ್ರು ಬರ್ಬೋದು ಇಲ್ಲಿ ತಗ ಆ ತರ ಯಾವ್ದು ಚರ್ಚೆಗಳಾಗಿವೆ ಜಾರಕಿಹೊಳಿ ಕುಟುಂಬಕ್ಕೆ ಆಗಿದೆ ಹೇಳಿದ್ರು ಅಂದ್ರೆ ಸರಿಯಾದಂತ ದುಡ್ಡು ಬಂದಿಲ್ಲ ಅನ್ನೋದು ಕರಿತೀವಿ ನಾವು ಬಳಸಗಳಿಲ್ಲ ಸಿ ಸಿ ಬ್ಯಾಂಕ್ ಜನ ಅನ್ಯಾಯ ನಿಮ್ಮದೆ ಮೊದಲಿಂದ ನಮ್ಮವ್ರು ಏಳು ಜನ ಚುನಾಯಿತು ನಮ್ಮ ಕಡೆಯಿಂದ ಇರ್ತಿದ್ರು ಅದು ಸೊ ಅದ್ರ ಆ ತರ ಏನು ನೋಡ್ರಿ ಹೇಳ್ತಾರೆ ಎಲ್ಲರೂ ನಾವಿಷ್ಟಲ ಹತ್ತು ವರ್ಷ ಇದ್ರು ಯಾರಿಗೊಬ್ಬರು ಲೋನ್ ಕೊಡ್ರಿ ಮತ್ತೊಂದು ಏನು ಮಾಡೋಕ್ಕೂ ಇಲ್ಲ ಮನೆ ಸೌಭಾಗ್ಯ ರೀತಿಯ ಬಂದಾಗ ಬಂದ್ರೆ ನಿಮ್ಗೆ ಸ್ಪಷ್ಟ ಎಲ್ಲರೂ ನೂರ ಅರವತ್ತು ಕೋಟಿ ನೀವು ನೂರಾರು ಅರವತ್ತು ಕೋಟಿ ಅಲ್ಲಪ್ಪ ಎಂಬತ್ತು ಕೋಟಿ ಬೆಳಗಾವಿ ಡಿಸಿಷನ್ ಎಂಬತ್ತು ಕೋಟಿ ಕೊಲ್ಲಾಪುರ ಡಿಸಿಷನ್ ಕೂಡಿ ನೂರ ಅರವತ್ತು ಕೋಟಿ ಕೊಟ್ಟಿದ್ದು ಮಾರ್ಚ್ ಅಲ್ಲಿ ಇಪ್ಪತ್ತೆರಡು ಕೋಟಿ ಬಡ್ಡಿ ಕಟ್ಟಬೇಕಾಗ್ತದೆ ಅದನ್ನು ಕಟ್ಟು ಜವಾಬ್ದಾರಿ ಬ್ಯಾಂಕ್ನವ್ರಿಗೆ ಬ್ಯಾಂಕ್ನವ್ರಿಗೂ ಅಲ್ಲೇ ನೆನ್ಕಾ ಮಾಡ್ತೀವಿ ಮತ್ತು ಆಮೇಲೆ ಇನ್ನೊಂದು ಕೆಲವೊಂದು ಹೇಳೋರು ಯಾಕಂದರೆ ಅಂದ್ರೆ ಖಾಸಗಿ ಕಂಪ್ನಿಗಳಿದೆ ಅಂದರೆ ಕೊಡ್ತಾರಂತೆ ಅದನ್ನ ಏನಿಲ್ಲ ಡಿಪಾಸಿಟ್ ನಾವು ಬ್ಯಾಂಕ್ನಿಂದ ಡಿಪಾಸಿಟ್ ನಾವು ಡಿಪಾಸಿಟಲ್ಲಿ ಎಲ್ಲ ಲಾಸ್ ಆಗ್ತದೆ ಅದಕ್ಕೆ ನಾವು ದುಡ್ಡನ್ನು ಅದು ಕೆಲವೊಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿಗೋ ಮತ್ತೊಂದು ಎಲ್ಲ ಪ್ರೈವೇಟ್ ಕಂಪ್ನಿಗೆ ಅನಿವಾರ್ಯ ಸಲ ಸ್ಟ್ರಾಂಗ್ ಇದ್ದದ ಈಗ ಯಾರ್ಯಾರು ಮೂರು ಕೋಟಿ ಕೊಟ್ಟರೆ ಎರಡು ನೂರು ಕೋಟಿ ಆಸ್ತಿ ಪರ್ಸೆಂಟ್ ಕೊಡಬೇಕು ಅದಕ್ಕೆ ಕೊಟ್ಟಾಗ ಕೊಡ್ತೀವಿ ಅದಕ್ಕೆ ಡೈಮಂಡ್ ಬ್ಯಾಂಕ್ ರೊಕ್ಕ ಗುರುತಿನ ಡಬಲ್ ಆಗ್ತದೆ ಇಂಥ ಅಂದ್ರೆ ಲಾಸ್ ಆಗ್ತೈತೆ ಅದಕ್ಕೆ ಸರ್ ಕನ್ನಡದಲ್ಲಿಟ್ಟಿಹೊಳಿ ಅವರು ಆ್ಯಕ್ಟಿವ್ ಎಲ್ಲ ಮಾಡ್ತಾ ಇದ್ದೀವಿ ನಾ ಏನು ನಮಗೆ ಸಂಪರ್ಕ ಮಾಡಿದ್ವಿ ನಮ್ಮ ಕ್ಯಾಂಡಿಡೇಟ್ ಅರವಿಂದ್ ಪಾಟೀಲ್ ಅದಾರ ಅವ್ರು ಮಾಡೋಕತ್ತೀರಿ ಅಷ್ಟು ಕಡೆ ಮತ್ತೆ ಯಾರು ಅಂತ

ಕಾಗೋಡದಲ್ಲಿ ಎಮ್ ಎಲ್ ಎ ಕಿತ್ತೂರು ಎಮ್ ಎಲ್ ಎ ಮತ್ತು ರಾಮದುರ್ಗ ಎಮ್ ಎಲ್ ಎ ನಾನೇ ನಾನೇ ಅಂದ್ರೆ ನಮ್ಮಲ್ಲಿ ಎಲ್ಲ ನಾವು ನಮ್ಮ ಸೆಕೆಂಡ್ ಲ್ಯಾಂಡ್ ಲೀಡರ್ ಗಳಿಗೆಲ್ಲ ಬೆಳೆಸಿ ಅವರಿಗೆಲ್ಲ ಅವಕಾಶ ಕೊಡ್ತಿದ್ದೀರಿ ಎಲ್ಲರೂ ಹ್ಯಾಂಗ್ ಮಾಡಿ ಚಲೋ ಈಗ ಅವ್ರು ಅಕಸ್ಮಾತ್ ನಿಲ್ತು ನಮ್ಗೆ ಏನು ಮಾಡೋಕ್ಕಾಗಲ್ಲ ನಾನು ಕ್ವಶನ್ ಮಾಡೋಕ್ಕಾಗಲ್ಲ ಅವ್ರ ಡಿಸಿಷನ್ ಬಿಟ್ಟಿದೆ ಅಂದ್ರೆ ಎಮ್ ಎಲ್ ಎಗಳು ಎಲ್ಲರೂ ವಿಸಿಟ್ ಸರ್ ಈಗ ಹೆಂಗ್ ಕಾಂಪ್ರಮೈಸ್ ಆಗ್ತಿದೆ ಮಾರ್ಗದರ್ಶನದಲ್ಲಿ ಹೋಗ್ತಾ ಇದ್ದೀರಿ ಅನ್ನೋದು ಈಗ ರಾಮೂರ್ಗಲ್ಲಿ ಅಥವಾ ಖಾದಾಪುರದಲ್ಲಿ ಏನಾದರೂ ಕಾಂಗ್ರೆಸ್ ಅವರು ಅಭ್ಯರ್ಥಿಗಳಾಗಿ ಸೊ ಅವಾಗ ನಿಮ್ಗೆ ಹೇಗೆ ಈಗ ನೋಡಿ ಅವರೆಲ್ಲ ಲೀಡ್ ಅಂತ ಎಲೆಕ್ಷನ್ ಮಾಡೋದರು ನನ್ನ ವಿಶೇಷ ಗಮನಕ್ಕೆ ಅಂದರೆ ಇಲ್ಲಿ ಪಾರ್ಟಿನಾಗ ಹೋಗೋದಿಲ್ಲ ಅಕಸ್ಮಾತ್ ಯಾರ್ಯಾರು ನಮ್ಮ ಬಿ ಜೆ ಪಿಮಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ನ ಪಾರ್ಟಿಗೆ ಸಂಬಂಧ ಇರ್ತದೆ ಹೋಗ್ಲೂ ವ್ಯಕ್ತವಾಗ ಮಾಡ್ತಾರೆ ಅಲ್ಲಿ ಎಲ್ಲರೂ ಕೂಡ ಯಾವ ಕ್ಯಾಂಡಿಡೇಟ್ ನಿರ್ಣಯ ಮಾಡ್ತಾರೆ ಅವರಿಗೆ ಕೂಡ ಸರ್ಕಾರ ಕೊಡ್ತಾರೆ ಪಾರ್ಟಿ ನಿಮ್ಮಲ್ಲಿ ಇದ್ದಾಗ ಮಾಡಕ್ಕೆ ಹೋಗೋದಲ್ಲ ಎಲ್ಲರಿಗೂ ವಿನಾಯಿತಿ ನೋಡಿ ಸರ್ ಓಕೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು